ನಮಸ್ತೆ ಫ್ರೆಂಡ್ಸ್, ಹೇಳ್ರಿ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಬೆಳ್ಳುಡಿ ಕಾಳಿ ಇರ್ತಕ್ಕಂಥ ಒಂದು ಊರು ಬೆಳ್ಳುಡಿಗೆ ಬಂದಿರ್ತೀನಿ. ಇದರಲ್ಲಿ ಈ ಊರಲ್ಲಿ ಒಳ್ಳೆ ಒಳ್ಳೆ ಮರಿ ಕುರಿಗಳು ಕಂಡು ಬಂದವು. ಹಾಗಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ ಮರಿ ಕುರಿಗಳು ಯಾವಾದರೂ ಇದ್ದರೆ ನೋಡಿ ಅಣ್ಣ ಅಂತ ತುಂಬ ಜನ ಕಾಲ್ ಮಾಡ್ತಾ ಇದ್ರಿ. ತುಂಬ ಚೆನ್ನಾಗಿದೆ ಮರಿ ಕುರಿಗಳು. ನಾಲ್ಕು ನಾಲ್ಕು ಕುರಿಗಳಲ್ಲಿ ಮೂರು ಕುರಿ ಕಣಕ್ಕೆ ಹಾಕಿದ್ದಾರೆ. ಮೂರು ಕುರಿನೂ ಕೂಡ ಎರಡು ಕುರಿ ನಂಬರ್ ಆಗಿದ್ದಾವೆ. ಒಂದು ಕುರಿ ಏನೋ ನಾಲ್ಕನೇ ರೌಂಡ್ ಕಟ್ಟಾಯಿತು ಅಂತ ಹೇಳಿದರು. ತುಂಬ ಚೆನ್ನಾಗಿದ್ದಾವು. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇರ್ತೀನಿ. ಈ ವಿಡಿಯೋಗೋಸ್ಕರನೇ, ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಇದು ಒಂದು ಹಾಲಲ್ಲು. ಇದು ಹಾಲಲ್ಲಿ ಕಣಕ್ಕೆ ಹಾಕಿದ್ದಾರೆ. ಕಣದಲ್ಲಿ ಒಂದು ನಾಲ್ಕನೇ ರೌಂಡ್ ಏನೋ ಕಟ್ಟಾಗಿದೆ ಅಂತ ಹೇಳಿದರು. ತುಂಬ ಚೆನ್ನಾಗಿದೆ. ಇನ್ನು ಅಲ್ಲಿಗೆ ಒಂದು 2 ತಿಂಗಳು ಹೋಗುತ್ತೆ. ಜಾತಿಯಲ್ಲಿ ಕೂಡ ತುಂಬ ಚೆನ್ನಾಗಿದೆ, ಗಡ್ಡಿಯಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಯಾರಾದರೂ ನೋಡಿ ಹಾಲಲ್ಲು ಕಟ್ಟಬೇಕು ಅಂತ ಯಾರಾದರೂ ಇದ್ದರೆ ಕಾಲ್ ಮಾಡ್ಕೊಳ್ಳಿ. ಕುರಿಗಳು ಇದಾವು. ಇವು ನಮ್ಮ ದೋಸ್ತನವೇ ಕುರಿಗಳು. ಅವರು ತುಂಬ ವರ್ಷಗಳಿಂದ ಕೂಡ ಕುರಿಗಳು ಕಟ್ಟಿರ್ತಾರೆ. ಅವ್ರ ಮನೆಯಲ್ಲಿ ಕೂಡ ಒಳ್ಳೊಳ್ಳೆ ಕುರಿಗಳು ಇದ್ವು. ಕಣ ಕೂಡ ಹೊಡೆದಿದ್ವು. ಮತ್ತು ಕುರಿನೂ ನಮಗೆ ಕೊಟ್ಟಿದ್ರು. ಒಳ್ಳೆ ಹುಡುಗರು, ನಮ್ಮ ಮಾತು ಕೇಳಿದ್ರು ಅವರು. ಹಂಗಾಗಿ ನಾವು ಅವರು ನಮಗೆ ತುಂಬ ದಿನದಿಂದ ಹೇಳಿದ್ರು, ಅಣ್ಣ ಒಳ್ಳೆ ಒಳ್ಳೆ ಮರಿ ಕುರಿಗಳು ಇದಾವು, ವಿಡಿಯೋ ಮಾಡು ಅಂತಂದು. ಹಂಗಾಗಿ ವಿಡಿಯೋ ಮಾಡೋಕೆ ಬಂದಿದ್ವಿ. ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಹಾಲಲ್ಗಳು ತುಂಬ ಚೆನ್ನಾಗಿದಾವು, ಜಾತಿಯಲ್ಲಿ ತುಂಬ ಚೆನ್ನಾಗಿದೆ. ಇಲ್ಲಿ ಯಾರಿಗಾದ್ರೂ ಹಾಲಲ್ಲಿ ಮರಿಗಳು ಬೇಕಂದರೆ ನೋಡಿ, ಇದನ್ನು ಚಾಯ್ಸ್ ಮಾಡ್ಬೋದು. ಯಾಕಂದರೆ ಗಡ್ಡಿ ಗಿಡ್ಡಿ ನೀಟಿದೆ ಕುರಿ, ಜಾತಿಯಲ್ಲಿ ಸೈಜು ಗೀಜು ಚೆನ್ನಾಗಿದೆ ಕುರಿ. ಈ ಥರ ಕುರಿನ ಕಟ್ಟಿದರೆ ಮುಂದೆ ಲೈಫು. ಇದು ಎರಡಲ್ಲಿಗೆ ತುಂಬ ಚೆನ್ನಾಗುತ್ತೆ ನೋಡ್ರಿ ಕುರಿ. ಅದೇ ರೀತಿ ನೋಡ್ರಿ, ಇದು ಒಂದು ಹಾಲಲ್ಲು. ಇದು ಹಾಲಲ್ಲಿ ನಂಬರ್ ಆಗೈತೆ ಕುರಿ, ಮೊನ್ನೆ ನಂಬರ್ ಆಗೈತೆ. ಇದು ಸೈಜು ದೊಡ್ಡ ಸೈಜು ಚೆನ್ನಾಗೈತೆ ನೋಡ್ರಿ. ಗಡ್ಡಿ ಗಿಡ್ಡಿ ಜಾತಿ ತುಂಬ ಚೆನ್ನಾಗೈತೆ. ಅಲ್ಲಿಗೆ ಇನ್ನೂ ಒಂದು 2 ತಿಂಗಳು ಹೋಗೈತಂತೆ. ಇದು ಕೂಡ ಕೊಡೋದಿದೆ. ಹಂಗೆ ಬಂದಿದ್ದೆ. ಹಾಲಲ್ಲಿ ತುಂಬ ಜನ ಕೇಳ್ತಾ ಇರ್ತಾರಲ್ಲ, ಹಂಗಾಗಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಇದು ಮೊನ್ನೆ ಒಂದು 60 ಹೊಡೆತ ಏನೋ ಆಡಿ ಸೆಕೆಂಡ್ ಪ್ಲೇಸ್ ಆಯಿತು ಅಂತ ಹೇಳಿದರು. ಕಣಕ್ಕೆ ನಾನು ಹೋಗಿದ್ದೆ. ಕುರಿ ತುಂಬ ಚೆನ್ನಾಗಿ ಆಡ್ತು, ಹಂಗಾಗಿ ಹೇಳ್ತಾ ಇದ್ದೀನಿ. ಸೈಜು ತುಂಬ ಚೆನ್ನಾಗೈತೆ ಕುರಿ ನೋಡ್ರಿ. ಯಾರಾದರೂ ಕಟ್ಟೋರಿದ್ರೆ ಕಾಲ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಇದು ಒಂದು ನೋಡಿ ಹಾಲಲ್ಲು. ಇದು 22,000ಕ್ಕೆ ಕುರಿನ ಕೊಟ್ಟಿದ್ವಿ. ಕುರಿ ಅದು ಎಳಗ ಮಿಕ್ಸ್ ಐತಿ, ಅದು ಮಿಕ್ಸ್ ಐತಿ, ಜಾತ್ರೆಗಿಲ್ಲ ಏನಿಲ್ಲ, ಅದನ್ನೇ ತಗೊಂಡ್ರಿ ಅಂತ ಹೇಳಿದ್ರಂತೆ. ಆ ಥರ ಹೇಳಿದ್ರು. ನಾನು ಕುರಿ ಚಲೋ ಇದೆ ತಾಳಪ್ಪ, ಅದು ಆಟನೂ ಚೆನ್ನಾಗಿದೆ, ನಡೆಯುತ್ತೆ ಅಂತ ಒಂದೇ ಮಾತು ಹೇಳಿದ್ದು. ನನ್ನ ಮಾತಿಗೆ ನಂಬಿಕೆ ಇಟ್ಟು ಕುರಿ ತೊಗೊಂಬಂದಿದ್ದ ನಮ್ಮ ಹುಡುಗ.
ಕುರಿ ಏನೈತಲ್ಲ, ಮೊನ್ನೆ ಕಣದಲ್ಲಿ ಆಡಿರೋದು ನೋಡಿ, ಯಾರು ಬಂದು ಕೇಳಿದ್ರಲ್ಲ 22,000 ರೇಟ್ ವಜ್ಜಾಯಿತು ಅಂತಂದು, ಅವರೇ ಬಂದು 35,000 ಕುರಿ ಕೇಳ್ಯಾರ ನೋಡ್ರಿ. ಇದನ್ನು ಕೊಟ್ಟಿಲ್ಲ ಅವರು. ಇದು ಇನ್ನೊಂದು 3 ತಿಂಗಳು ಹೋಗೋದು ಅಲ್ಲಿಗೆ. ಇದು ಒಂದು 5ನೇ ರೌಂಡ್ ಕಟ್ಟಾಯ್ತು ಕುರಿ, ಭಾರಿ ಜೋರು ಆಡಿ ಕಟ್ಟಾಯ್ತು. 35,000ಕ್ಕೆ ಯಾರು ಈ ಕುರಿ ಚೆನ್ನಾಗಿಲ್ಲ ಅಂತಂದು ಹೇಳಿದ್ರಲ್ಲ, ಅವರೇ ಬಂದು ಕೇಳ್ಯಾರ ನೋಡ್ರಿ. ಕುರಿ ಗೊತ್ತಾ, ಆಟ ಮಾತ್ರ ಭಯಂಕರ ಸ್ಪೀಡ್. 3 ಹೊಡ್ತಾ 4 ಹೊಡ್ತಕ್ಕೆ ಬಂದಿಲ್ಲ ಕುರಿಗಳು, ಭಾರಿ ಸ್ಪೀಡು. ಅದೇ ರೀತಿ ಕುರಿ ನೀನ ಎಳಕ ಅಲ್ಲಿ ತೋರಿಸ್ಬೋದು. ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಈ ಕುರಿದಾಗಲಿ ಆ ಕುರಿದಾಗಲಿ ಅಲ್ಲಿ ತೋರಿಸ್ಬೋದು. ನಾನು ಅಲ್ಲಿ ಯಾಕಪ್ಪ ತೋರಿಸಲ್ಲ ಅಂತಂದರೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೆಲವೊಂದು ನಿಯಮಗಳಿದಾವೆ. ಆ ನಿಯಮಗಳನ್ನು ನಾವು ದಾಟಂಗಿಲ್ಲ. ಹಂಗಾಗಿ ಅಲ್ಲಿ ತೋರ್ಸಂಗಿಲ್ಲ. ಬೇಕಾದ್ರೆ ಯಾರಿಗಾದ್ರೂ ಬೇಕಾದರೆ ಪರ್ಸ್ನಲ್ಲಿಗೆ ಅಲ್ಲಿನ ವಿಡಿಯೋ ಬೇಕಾದರೆ ನಾನು ಬೇಕಾದ್ರೆ ಪರ್ಸ್ನಲ್ಲಿಗೆ ಅಲ್ಲಿನ ವಿಡಿಯೋ ಯಾರಿಗಾದ್ರೂ ಬೇಕಾದರೆ ನಾನು ಹಾಕಿಸ್ತೀನಿ ನೋಡಿ. ಇದ್ರದ್ದು ಕೂಡ ಅಲ್ಲಿನ ವಿಡಿಯೋ ಬೇಕಾದರೆ ಹಾಕಿಸ್ತೀನಿ. ಎಲ್ಲವೂ ಹಾಕ್ ಮೇವುಗಳೇ, ತಾನಾಗೆ ತಾನು ಮೇಯ್ತಾವು, ಮೇಯ್ಸೋ ಅವಶ್ಯಕತೆ ಏನಿಲ್ಲ. ಅದೇ ರೀತಿಯಾಗಿ ಇದು ಒಂದು ನೋಡಿ ಹಾಲಲ್ಲು. ಇದು ಇನ್ನೂ ಒಂದು ಹೆಚ್ಚು ಕಮ್ಮಿ ಒಂದು 5-6 ತಿಂಗಳು ಹೋಗ್ತೈತೆ ಅಲ್ಲಿಗೆ. ಭಾಳ ಅಂದರೆ ಭಾಳ ಎಳ್ಕ. ಸೈಜು ಗೀಜು ಗೆಡ್ಡೆ ತುಂಬ ಚೆನ್ನಾಗಿದೆ ಕುರಿ, ತುಂಬ ಚೆನ್ನಾಗಿದೆ ನೋಡಿ. ಸಾಕಬೇಕು, ನಾನು ಮರಿ ಕುರಿಯಿಂದ ಸಾಕಬೇಕು ಅಂತ ಯಾರಾದರೂ ಇದ್ದರೆ ತಗೋಬೋದು ಇದನ್ನು. ನೀಟಿದೆ ಕುರಿ, ಚೆನ್ನಾಗಿದೆ. ಗಡ್ಡಿ ಗಿಡ್ಡಿ ಎಲ್ಲ ತುಂಬ ಚೆನ್ನಾಗಿದೆ. ಕುರಿಗೂ ಲೈಫ್ ಇದೆ ನೋಡಿ ಇದಕ್ಕೆ. ಯಾರಾದರೂ ನಾವು ಮರಿ ಕುರಿ ಕಟ್ಟಬೇಕು, ನಮ್ಮ ಮನೆಯಿಂದನೇ ಆಡಿಸ್ಬೇಕಂತ ಯಾರಾದರೂ ಇದ್ದರೆ ಇದು ಕಟ್ಬೋದು ನೋಡಿ. ನನ್ನ ಲೆಕ್ಕಕ್ಕೆ ಇನ್ನೂ ಒಂದು 5 ತಿಂಗಳ ನಂತರ ಅಲ್ಲಿಗೆ ಹೋಗುತ್ತೆ ಇದು. ಯಾಕಂದರೆ ಇನ್ನು ಅಲ್ಲಿ ಹಂಗಿದಾವೆ, ನಾನು ನೋಡಿದೆ, ಅದನ್ನು ಹೇಳ್ತಾ ಇದ್ದೀನಿ. ನನ್ನ ಲೆಕ್ಕಕ್ಕೆ ಒಂದು 5 ತಿಂಗಳಂತೂ ಮಿನಿಮಮ್ ಹೋಗಲೇಬೇಕಿದು ಕುರಿ. ಏನಾದರೂ ಕಡ್ದು ಗಿಡ್ದು ಅಲ್ಲೂ ಬೀಳಿಸಿದರೆ ಅದು ಹಣೆ ಬರ, ಏನು ಮಾಡೋಕ್ಕೆ ಬರಲ್ಲ. ಕುರಿಗಳು ಮಾತ್ರ ತುಂಬ ಚೆನ್ನಾಗಿದ್ದಾವು ನೋಡಿ. ಇದು ನಮ್ಮ ಬೆಳ್ಳೂಡಿ ಕಾಳಿ ಇರ್ತಕ್ಕಂಥ ಊರು. ಈ ಊರಲ್ಲಿರ್ತಕ್ಕಂಥ ಹಾಲಲ್ಲಿ ಕುರಿಗಳು ತುಂಬ ಚೆನ್ನಾಗಿದ್ದಾವು. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಇದು ಒಂದು ಆಟಕ್ಕೆ ಗ್ಯಾರಂಟಿ ಇದೆ ಕುರಿ, ಇದು ಕೂಡ ಗ್ಯಾರಂಟಿ ಇದೆ, ಇದು ಕೂಡ ಗ್ಯಾರಂಟಿ ಇದೆ. ಯಾರಿಗಾದ್ರೂ ಬೇಕಾದರೆ ನನ್ನ ನಂಬರಿಗೆ ಕಾಲ್ ಮಾಡಿ. ಅದೇ ರೀತಿಯಾಗಿ ನನಗೆ ಕಾಲ್ ಮಾಡ್ತಾ ಇರ್ತೀರಾ, ಕುರಿಗಳು ಸ್ಟ್ರಕ್ ಆಗಿದ್ದರೆ ಮತ್ತು ಏನಾದರೂ ಸಮಸ್ಯೆಗಳಾಗಿದ್ದರೆ ನನಗೆ ನನ್ನ ಕಣ್ಣಿಗೆ ಕಂಡಿದ್ದನ್ನು ನಾನು ಹೇಳಬಲ್ಲೆ. ಅಲ್ಲಿ ಒಳ ಹೊಡೆತ ಬಿದ್ದಿರೋದು ನನಗೆ ಗೊತ್ತಿರೋಂಗಿಲ್ಲ. ಹಂಗಾಗಿ ದಯವಿಟ್ಟು ನೀವು ಏನಾಗೈತೆ ಅಂತ ನನಗೆ ಹೇಳಿದರೆ ನನ್ನ ಕೈಲಾದದ್ದನ್ನು ನಾನು ಹೇಳ್ತೀನಿ, ಆಯ್ತಾ? ಯಾಕಂದರೆ ನನಗೆ ಗೊತ್ತಿದ್ದದನ್ನು ನಾನು ಹೇಳ್ತೀನಿ. ಕುರಿಗಳಿಗೆ ಏನಾದರೂ ಸಮಸ್ಯೆಗಳಾದರೆ ಹೇಳ್ತೀನಿ. ಅದೇ ರೀತಿ ಮತ್ತು ನಿಮ್ಮ ಹತ್ರ ಯಾವಾದರೂ ಒಳ್ಳೆ ಕುರಿಗಳು ಕೊಡೋವಿದ್ರೆ ದಯವಿಟ್ಟು ನನಗೆ ಕಾಲ್ ಮಾಡಿ. ಮತ್ತು ಏನು ಗೊತ್ತಾ, ರನ್ನಿಂಗ್ ಇರೋ ಕುರಿಗಳು ಇದ್ದರೆ ಹಾಕಿ. ನನಗೆ ಏನು ಮಾಡಿದ್ರು ಅಂದರೆ ಅಲ್ಲಿ ಕಡಿವಿರೋವು, ತೂಕ ಕೆಟ್ಟಿರೋವು, ದೋಬಿ ಪಾಬಿ ಗಾಯ ಆಗಿರೋವು, ಈ ಥರ ಕುರಿಗಳನ್ನು ನೀವು ಹಾಕಬೇಡಿ. ಯಾಕಂದರೆ ಕುರಿಗಳನ್ನು ನಮ್ಮ ಸಬ್ಸ್ಕ್ರೈಬರ್ಸು ಇವತ್ತು ತಗೊಂಡ್ರೆ ಒಂದು ವಾರ ಬಿಟ್ಟು ಕಣಕ್ಕೆ ಹಾಕಿ ಆಡ್ಸೋರು ಅಂಥವ್ರು ಇದ್ದಾರೆ. ಕೆಲವೊಬ್ರು ಇದ್ದಾರೆ, ಅಂಥವ್ರು ಇದ್ದಾರೆ, ಕಟ್ಟೋರು ಕೂಡ ಇದ್ದಾರೆ. ಒಳ್ಳೆ ಕುರಿ, ಹೆಸರು ಮಾಡಿದಂಥ ಕುರಿ ಏನಾದರೂ ದೋಬಿ ಪಾಬಿ ಗಾಯ ಆಗಿದ್ದರೆ, ಇಂಥ ಸಮಸ್ಯೆಗಳು ಏನಾದರೂ ಕುರಿಗಳಿಗಾಗಿದ್ದರೆ ಹಾಕಿ, ನಾನು ತಗೊತೀನಿ. ಅದೇ ರೀತಿಯಾಗಿ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೋಸ್ಕರ ನಾನು ಬಂದು ಮಾಡಿರ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಕುರಿಗಳನ್ನು ನೀವು ಸ್ವಲ್ಪ ಕಾಯಿರಿ. ಕುರಿಗಳು ಇವತ್ತು ಆಡಿಲ್ಲ ಅಂದರೆ ನಾಳೆ ಆದರೂ ಆಡೇ ಆಡ್ತಾವೆ. ನೀವು 1 ಲಕ್ಷ ಕೊಟ್ಟು ತಂದು 50,000 40,000ಕ್ಕೆ ಕುರಿ ಕೊಡಬೇಡಿ. ನಾನಿದು ನನ್ನ ಅನುಭವ ಹೇಳ್ತಾ ಇದ್ದೀನಿ. ನಾನು ಮೊನ್ನೆ ನನ್ನ ಬಲ್ಲನ್ ಕೊಟ್ಟೆ, ಸ್ವಲ್ಪ ಮುಳ್ಳು ಬಿಟ್ಟಿತ್ತು. ಅದು ನಮ್ಮ ಗೋಕಾಕಿಂದ ಈರಣ್ಣ ಅಂತಂದು ಅವರು ಒಯ್ದರು ಕುರಿನ. ಹಂಗೆ ಏನು ಮಾಡೋಕ್ಕಾಗಲ್ಲ. ಕುರಿ ಭಾರಿ ಒಳ್ಳೆ ಕುರಿ, ಬೈಕ್ ಹೊಡೆದಿದ್ದ ಕುರಿ, ಕಣ ಆಗಿದ್ದ ಕುರಿ. ನಾನು ಕಾಯ್ತಿದ್ದೆ, ಅವನು ನನಗೆ ತುಂಬ ಕೇಳ್ದ ಅಂತ ಕುರಿ ಕೊಟ್ಟೆ. ಇರಲಿ, ಅವರಾದರೂ ಒಯ್ದಾರೆ, ಅವ್ರ ಮನೆಗೆ ಆಡಿ ಒಳ್ಳೇದಾಗಲಿ. ಅದೇ ರೀತಿ ನೋಡಿ, ಜವಳ ಮರಿಗಳು ಕೂಡ ಇಲ್ಲಿದ್ದಾವು. ಜವಳ ಮರಿಗಳು ಕೂಡ ಬೇಕಾದರೆ ಯಾರಾದರೂ ಕಾಲ್ ಮಾಡ್ಕೊಳ್ಳಿ. ಜವಳ ಮರಿಗಳು ಕೂಡ ಒಂದೆರಡು ಇದಾವು, ಚೆನ್ನಾಗಿದಾವು ನೋಡಿ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನನ್ನ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.